ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಚಾಂದಿನಿ. ಇವತ್ತು ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಎರಡು ಕಪ್ ಅನ್ನ ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋಬೇಕು, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹಿಟ್ಟು ಹೇಗೆ ಮಿಕ್ಸ್ ಮಾಡ್ಕೊಳ್ತೀವೋ, ಹೇಗೆ ಕಲಿಸ್ಕೊಳ್ತೀವೋ ಅದೇ ರೀತಿ ಇದನ್ನು ಕಲಿಸ್ಕೋಬೇಕು. ಅನ್ನ ದಪ್ಪ ದಪ್ಪವಾಗಿ ಸಿಗಬಾರ್ದು, ಫುಲ್ಲು ಸ್ಮ್ಯಾಶ್ ಆಗೋ ಥರ ಕಲಿಸ್ಕೋಬೇಕು. ದಪ್ಪ ದಪ್ಪವಾಗಿ ಸಿಕ್ಕಿದ್ರೆ ರೊಟ್ಟಿ ತಟ್ಟುವಾಗ ಅದು ಕಟ್ಟಾಗುತ್ತೆ. ನೋಡಿ ಯಾವ ರೀತಿ ಕಲಿಸ್ಕೊಳ್ತಾ ಇದ್ದೀವಿ. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಅದನ್ನ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಅದು ಕೈಗೆ ಅಂಟಬಾರ್ದು, ನೋಡ್ಕೊಂಡು ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ಹಿಟ್ಟು ಹಾಕೊಂಡು ಕಲಿಸ್ಕೊಂಡ್ರೂ ಪರವಾಗಿಲ್ಲ, ಅದು ಅಂಟಂಟು ಸಿಗಬಾರ್ದು. ನೀಟಾಗಿ ಕಲಿಸ್ಕೊಂಡ್ಲಿಲ್ಲ ಅಂತ ಹೇಳಿದ್ರೆ ರೊಟ್ಟಿ ಚೆನ್ನಾಗಿ ಬರಲ್ಲ. ಇವಾಗ ನಾವು ಒಲೆಯಲ್ಲಿ ಮಾಡ್ತಾಯಿದ್ದೀವಿ, ಗ್ಯಾಸಲ್ಲೂ ಮಾಡ್ಬೋದು. ಗ್ಯಾಸಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ನಾವು ಒಲೆಯಲ್ಲೇ ಮಾಡ್ತಾಯಿದ್ದೀವಿ. ಹಂಚು ಕಾಯೋದಕ್ಕೆ ಇಟ್ಟಿದ್ದೀವಿ ಫಸ್ಟೇ. ನೋಡಿ, ಒಂದು ಪ್ಲಾಸ್ಟಿಕ್ ಹಾಕ್ಕೊಂಡು ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಅದನ್ನು ನೀಟಾಗಿ ತಟ್ಕೋಬೇಕು. ನೋಡಿ, ಈ ಥರ ಮಾಡಿಕೊಂಡು ಅದನ್ನ ತಟ್ಕೋಬೇಕು.
ನೋಡಿ ಯಾವ ಥರ ತಟ್ತಾ ಇದ್ದಾರೆ. ನಮ್ಮ ಮಲೆನಾಡು ಸೈಡ್ ಅಕ್ಕಿ ರೊಟ್ಟಿನೇ ಫೇಮಸ್ಸು, ಯಾವಾಗಲೂ ಮಾಡ್ತಾನೆ ಇರ್ತೀವಿ. ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ವೆಜ್ ನಾನ್ ವೆಜ್. ಇವಾಗ ಅದನ್ನ ತೆಗೆದು ಹಂಚಿಗೆ ಹಾಕ್ಕೊಳ್ಬೇಕು. ಅದೊಂದು ಬೇಯೋಷ್ಟೊತ್ತಿಗೆ ಇನ್ನೊಂದು ಉಂಡೆ ಮಾಡಿ ತಟ್ಕೊಳ್ತಾ ಇದ್ದೀವಿ. ಫಸ್ಟು ಹಂಚಲ್ಲಿ ಎರಡು ಸೈಡು ಬೇಯಿಸ್ಕೊಂಡು ಆಮೇಲೆ ಕೆಂಡದಲ್ಲಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಅದು ಹಸಿ ಹಸಿಯಾಗಿ ಹಾಗೆ ಸಿಗುತ್ತೆ. ನೋಡಿ, ಕೆಂಡದಲ್ಲಿ ಸುತ್ತ ಬೇಯಿಸ್ಕೊಳ್ಬೇಕು. ಅದ್ಮೇಲೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರಲ್ಲ, ಹಾಗಾಗಿ ಒಂದು ಸತಿ ಕೆಂಡದಲ್ಲಿಟ್ಟು ಬೇಯಿಸ್ಕೊಳ್ತೀವಿ. ನೋಡಿ, ಊದ್ತಾ ಇದೆ. ಚಪಾತಿ ಊದೋ ಥರನೇ ಊದುತ್ತೆ ಕೆಂಡದಲ್ಲಿ. ಗ್ಯಾಸಲ್ಲಿ ಮಾಡಿದ್ರೆ ಇಷ್ಟು ಟೇಸ್ಟ್ ಇರಲ್ಲ, ಒಲೆಯಲ್ಲಿ ಮಾಡಿದ್ರೇ ಚೆನ್ನಾಗಿರೋದು. ನೋಡಿ, ಎಷ್ಟು ಚೆನ್ನಾಗಿ ಊದಿದೆ. ಹಾಗೆ ಎಲ್ಲ ರೊಟ್ಟಿನೂ ಅದೇ ರೀತಿ ಬೇಯಿಸ್ಕೊಳ್ತೀವಿ. ನೋಡಿ, ಊದ್ತಾ ಇದೆ, ಚಪಾತಿ ಊದೋ ಥರನೇ ಊದುತ್ತೆ.
ನೋಡಿ, ನಮ್ಮ ಮಾವ ಟೇಸ್ಟ್ ಮಾಡ್ತಾಯಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಇನ್ನಿಷ್ಟಿದೆ ರೊಟ್ಟಿ ಮಾಡೋದಕ್ಕೆ. ಎರಡೆರಡು ರೊಟ್ಟಿ ಆಗಿದ ತಕ್ಷಣ ನಾವು ತಿಂತೀವಿ, ಯಾಕಂದರೆ ಆರಿದರೆ ಚೆನ್ನಾಗಿರಲ್ಲ, ಬಿಸಿ ಇದ್ದಾಗಲೇ ಚೆನ್ನಾಗಿರೋದು. ನೋಡಿ, ರೊಟ್ಟಿ ಎಲ್ಲ ಮಾಡಾಗಿದೆ. ನೋಡಿ, ಇಷ್ಟು ರೊಟ್ಟಿ ಆಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.